Sa Ra Govindu sir, ದಯವಿಟ್ಟು ಮಾತಾಡಿ.
ಎಲ್ ಎಲ್ರಿಗೂ ನಮಸ್ಕಾರ. ಭಾಳ ಸಮಯ ಆಗಿದೆ. ಸುದೀಪ್ ಅವರು ಇವತ್ತು ಈ ಬಂದು ಕ್ರೀಡಾ ಮನೋಭಾವನೆಯನ್ನು ಮನಸ್ಸಲ್ಲಿ ಇಟ್ಕೊಂಡು ನಾನು ಚಲನಚಿತ್ರ ವಾಣಿಜ್ಯ ಮಂಡಳಿ ಮತ್ತು ಎಲ್ಲ ಗೆಳೆಯರು ಮಾಡ್ತಾ ಇದ್ದಾರೆ ಅಂತ ಹೇಳಿ ಇವತ್ತು ಭಾಳ ಪ್ರೀತಿಯಿಂದ ಇಲ್ಲಿಗೆ ಬಂದಿದ್ದಾರೆ. ಮೊದಲಿಗೆ ನಾನು ಅವರನ್ನು ಅಭಿನಂದಿಸ್ತೇನೆ. ಯಾಕೆ ಅಂತ ಹೇಳಿದ್ರೆ ಚಿತ್ರರಂಗಕ್ಕೆ ತೊಂಬತ್ತು ವರ್ಷದ ಇತಿಹಾಸ ಇದೆ. ಈ ತೊಂಬತ್ತು ಒಂದು ತೊಂಬತ್ತು ವರ್ಷದ ಇತಿಹಾಸದಲ್ಲಿ ನಾವೆಲ್ಲ ಒಟ್ಟಾಗಿ ಒಂದು ಮನೆ ಕುಟುಂಬದ ಥರ ಬದುಕ್ತಾ ಇದ್ದೀವಿ. ಇಲ್ಲಿ ಯಾವುದು ಫೈರು ಇಲ್ಲ, ಯಾವುದು ಮೀಟೂ ಇಲ್ಲ, ಅದು ಯಾವ ಸಮಿತಿಯೂ ನಮಗೆ ಬೇಕಾಗಿಲ್ಲ. ನಾವೆಲ್ಲ ನೋಡಿ ಎಷ್ಟು ಎಷ್ಟು ಪ್ರೀತಿಯಿಂದ ಎಲ್ಲ ಭಾಗವಹಿಸಿದ್ದಾರೆ. ಒಂದು ಚಪ್ಪಾಳೆ ಹೊಡೀರಿ, ಎಷ್ಟು ಪ್ರೀತಿಯಿಂದ ಭಾಗವಹಿಸಿದ್ದಾರೆ. ಇದಕ್ಕೆ ಕಳಂಕ ತರುವಂಥದ್ದನ್ನು ಮಾಡಬಾರ್ದು. ಇವತ್ತೇನು ಸ್ಯಾಂಡಲ್ವುಡ್ ಕ್ರೀಡಾ ಸಂಸ್ಥೆ ಇವತ್ತು ಒಂದು ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಇಲ್ಲಿ ಚಿತ್ರರಂಗದಲ್ಲಿ ನೊಂದಂಥವ್ರಿಗೆ, ಸೊರಗದಂಥವ್ರಿಗೆ, ಅಂಥವ್ರಿಗೆ ಕೈ ಹಿಡಿಬೇಕು, ಅವರನ್ನು ಪ್ರೀತಿಯಿಂದ ನೋಡಬೇಕು ಅನ್ನೋ ಒಂದು ಮನೋಭಾವನೆಯನ್ನು ಇಟ್ಕೊಂಡು ನಾವೆಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ವಿ. ಇದು ಪ್ರಾರಂಭ. ಮುಂದಿನ ದಿನಗಳಲ್ಲಿ ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟದಲ್ಲಿ ಈ ಕಾರ್ಯಕ್ರಮ ನಡೆಯುತ್ತೆ ಅಂತಕ್ಕಂಥ ಮಾತನ್ನು ನಿಮಗೆ ಹೇಳ್ತಾ, ಈ ಒಂದು ಇದರಲ್ಲಿ ಈ ಒಂದು ಸಭೆ, ಈ ಒಂದು ಕಾರ್ಯಕ್ರಮದಲ್ಲಿ ಬಹಳಷ್ಟು ಎಲ್ರಿಗಿಂತ ಹೆಚ್ಚು ದುಡಿದಂಥವ್ರು ಗಣೇಶ್ ಆಗಿರ್ಬೋದು, ವಾಮ ಹರೀಶ್ ಆಗಿರ್ಬೋದು, ನಮ್ಮ ಎನ್ ಎಂ ಸುರೇಶು, ಜಯಸಿಂಹ, ಪ್ರವೀಣ್ ಮತ್ತು ಎಲ್ಲ ಗೆಳೆಯರಿಗೆ ವಿಶೇಷವಾಗಿ ಈ ಒಂದು ಆಯೋಜನೆಗೆ ಸಹಕಾರ ಕೊಟ್ಟಂಥ ಎಲ್ರಿಗೂ ಕೂಡ ಅಭಿನಂದಿಸಿ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.